ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಅಸ್ಸಲಾಮು ಅಲೈಕುಮ್. ಇವತ್ತು ನಾನು ಬಾಣಂತಿ ಸಾರು ಅಂತ ಮಾಡ್ತಾರೆ, ಅದನ್ನು ನಾನು ಇವತ್ತು ಮಾಡ್ತಾಯಿದ್ದೀನಿ. ಬಾಣಂತಿಯರಿಗೆ ಅಂದರೆ ಮಗು, ಚಿಕ್ಕ ಮಗು ಇರುವಾಗ ಶೀತ ಎಲ್ಲ ಆಗ್ತದೆ ನೋಡಿ, ಅದಕ್ಕೆ ಈ ಥರ ಒಂದು ಸಾರು ಮಾಡಿ ಕೊಡ್ತಾರೆ. ಅದನ್ನು ನಾನು ಇವತ್ತು ಮಾಡ್ತಾಯಿದ್ದೀನಿ. ಅದಕ್ಕೆ ತೊಗೊಂಡಿದ್ದೀನಿ ಬೆಳ್ಳುಳ್ಳಿ ಒಂದು ಗೆಡ್ಡೆ, ಆಮೇಲೆ ಒಣ ಶುಂಠಿ ನೋಡಿ, ಇದು ಡ್ರೈ ತೊಗೊಂಡಿದ್ದೀನಿ, ಕೊಪ್ಪರ ಶುಂಠಿ ಡ್ರೈ ಅದು, ಓಂಕಾಲು ಓಮ ಅದು ಸ್ವಲ್ಪ ಜಾಸ್ತಿ ತೊಗೋಬೇಕು. ಇದು ಪೆಪ್ಪರ್, ಕಾಳು ಮೆಣಸು, ಕೊತ್ತಂಬರಿ ಬೀಜ, ಸ್ವಲ್ಪ ಜೀರಿಗೆ, ಆಮೇಲೆ ಇದು ಎಂತ ಸಾಸಿವೆ ಸ್ವಲ್ಪ, ಮೆಣಸು ಸ್ವಲ್ಪ ಹಾಕಿದ್ದೀನಿ ನಾನು. ಸ್ವಲ್ಪ ಒಂದು ಅರ್ಧ ಗಡಿಯಷ್ಟು ಇಷ್ಟೆಲ್ಲ ಮಸಾಲೆಗೆ ಒಂದು ಅರ್ಧ ಗಡಿ ನಾನು ತೆಂಗಿನ ತುರಿಯನ್ನು ಹಾಕಿದ್ದೀನಿ. ಹಾಕಿಬಿಟ್ಟು ಒಂದು ಗ್ರೈಂಡರಲ್ಲಿ ಹಾಕ್ಬೋದು, ಮಿಕ್ಸರಲ್ಲಿ ಕೂಡ ಹಾಕ್ಬೋದು. ಹಾಕಿಬಿಟ್ಟು ನೈಸಾಗಿ ರುಬ್ಬಬೇಕು. ಇದನ್ನು ಮಿಕ್ಸರ್ಗೆ ಹಾಕ್ತಾಯಿದ್ದೀನಿ ನಾನು. ಈಗ ಸ್ವಲ್ಪ ಹುಳಿ, ಸ್ವಲ್ಪ ಅರಿಶಿನ ಪೌಡರು, ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿದ್ದೀನಿ. ಇದು ಪೇಸ್ಟ್ ಮಾಡುವ ನೋಡಿ, ನೈಸಾಗಿ ರುಬ್ಬಿ ತಂದಿದ್ದೀನಿ. ಇದಕ್ಕೊಂದು ಒಗ್ಗರಣೆ ಹಾಕಿ ಇದನ್ನು ಕುದಿಸಬೇಕು. ನಾನು ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಸ್ವಲ್ಪ ತುಪ್ಪ ಬಿಸಿ ಆಗಬೇಕು. ಅರ್ಧ ಈರುಳ್ಳಿ, ಅರ್ಧ ಟೊಮೆಟೊವನ್ನು ಹಾಕಿದ್ದೀನಿ. ಸ್ವಲ್ಪ ಫ್ರೈ ಆಗಲಿ. ಸ್ವಲ್ಪ ಖಾರ ಇರೋದ್ರಿಂದ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಒಗ್ಗರಣೆ ಹಾಕಬೇಕು. ಜಾಸ್ತಿ ಹೀಟಾಗುತ್ತೆ, ಹೊಟ್ಟೆ ನೋವೆಲ್ಲ ಬರೋ ಚಾನ್ಸ್ ಇರುತ್ತೆ. ಸ್ವಲ್ಪ ತುಪ್ಪ ಫ್ರೈ ಆಗಲಿ ಸ್ವಲ್ಪ. ರುಚಿಗೆ ಉಪ್ಪು ಹಾಕಿದ್ದೀನಿ ನಾನು. ಈಗ ಸಾರನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಇನ್ನು ಚೆನ್ನಾಗಿ ಕುದಿ ಬರಲಿ. ಕುದಿ ಬರುವಾಗ ಒಂದು 3 ಮೊಟ್ಟೆಯನ್ನು ಒಡೆದು ಇದಕ್ಕೆ ಹಾಕಬೇಕು. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಉಂಟು. ಇದರಲ್ಲಿ 2 ಎಗ್ ಉಂಟು, ಇದಕ್ಕೆ ಹಾಕ್ತಾಯಿದ್ದೀನಿ. ಖಾಲಿ ಖಾಲಿ ಸಾರು ಕುಡಿಯೋಕ್ಕಿಂತ ಸ್ವಲ್ಪ ಎಗ್ಗೆಲ್ಲ ಬಾಯಿಗೆ ಸಿಕ್ಕಿದರೆ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ಅಂತ ಖಾರ ಖಾರ ಆಗಿರುತ್ತಲ್ಲ ಅದು, ಅದಕ್ಕೋಸ್ಕರ 2 ಎಗ್ಗನ್ನು, 4 ಎಗ್ಗನ್ನು ಹಾಕಿದ್ದೀನಿ ನಾನು. ಇದು ಚೆನ್ನಾಗಿನ್ನು ಇದರಲ್ಲಿ ಬೇಯಲಿ, ಕುದಿ ಬರಲಿ. ಇದು ಸಾರು ರೆಡಿ ಆಯಿತು ನೋಡಿ. ಇದು ಪೆದ್ಮೆದಿ ಸಾರು ಅಂತ ಹೇಳ್ತೀವಿ ನಾವು. ಇದು ಬಾಣಂತಿ ಸಾರು, ಪೆದ್ಮೆದಿ ಸಾರು ಅಂತ. ಆಫ್ ಮಾಡಿದ್ದೀನಿ ಗ್ಯಾಸನ್ನು. ನೋಡಿ, ಸಾರು ರೆಡಿ ಆಯಿತು. ಶೀತ ಆದರೆ, ಬಾಣಂತಿಯರಿಗೆ ಶೀತ ಆದರೆ, ಚಿಕ್ಕ ಮಗು ಇದ್ದರೆ ಈ ಥರ ಮಾಡಿಕೊಟ್ರೆ ಅವರು <clears throat> ಶೀತ ಎಲ್ಲ ಹೋಗುತ್ತೆ, ಮಗು ಕೂಡ ಸ್ವಲ್ಪ ಹಾಲೆಲ್ಲ ಬೆಚ್ಚಗಾಗುತ್ತೆ. ಅದಕ್ಕೋಸ್ಕರ ಮಾಡಿಕೊಡ್ತಾರೆ ಇದನ್ನು. ತುಂಬ ಟೇಸ್ಟ್ ಆಗುತ್ತೆ. ಕುಡಿಯೋರಿಗೆ ಬೋರ್ ಆಗುತ್ತೆ ಮಾತ್ರ, ಅಂದರೆ ಖಾರ ಖಾರ ಇರುತ್ತೆ. ಬೇರೆಯವರು ಕುಡಿಯೋದು ಕಡಿಮೆ ಇದು, ಅವ್ರಿಗೆ ಮಾತ್ರ ಕುಡಿತಾರೆ ಅವರು, ಚಿಕ್ಕ ಮಗು ಇದ್ದವರು. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಕಳಿಸಿ, ಅವ್ರು ಕೂಡ ನೋಡ್ಕೊಂಡು ಅವ್ರು ಕೂಡ ಲೈಕ್ ಮಾಡಲಿ. Thank you, take care, ಅಸ್ಸಲಾಮು ಅಲೈಕುಮ್.